ಒಗ್ಗಟ್ಟಿನಿಂದ, ಒಮ್ಮನಸ್ಸಿನಿಂದ, ಒಮ್ಮತದಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ.
ಕೇವಲ ಒಬ್ಬ ಮಾಲಕ ಒಂದು ಕುರ್ಚಿ ಮ್ಯಾಗ ಕುಂತು ಒಂದು ಕಂಪ್ನಿ ನಡೆಸ್ತಾರಂದ್ರೆ ಆಗೋದಿಲ್ಲ. ಅದಕ್ಕೆಲ್ಲ ನಿಮ್ಮಂಥ ಕಾರ್ಮಿಕರು ಶ್ರಮ ಪಟ್ಟರೆ ಮಾತ್ರ ಆ ಮಾಲಕ ಆ ಕಂಪ್ನಿನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ.
ನೂಲ್ವಿಯ ನೂತನ ಸಂಘದ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ನೂಲ್ವಿಯ ನೂತನ ಸಂಘದ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ವಿಶ್ವಕರ್ಮ ಜಯಂತಿ ಅಂಗವಾಗಿ ರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಶ್ರೀ ಎಂ ಆರ್ ಪಾಟೀಲ್ರವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕಾರ್ಮಿಕ ಅಧಿಕಾರಿಗಳಾದಂಥ ಅಶೋಕ್ ಒಡೆಯರ್ ಸಾಹೇಬ್ರೆ, ಸಾಮಾಜಿಕ ಕಾರ್ಯಕರ್ತರಾದಂಥ ಜಯತೀರ್ಥ ಕಟ್ಟಿಯವರೇ, ಬಲಭೀಮ್ ಪೋದ್ದಾರ್ ಅವರೇ ಹಾಗೂ ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಸಾವಿತ್ರಿ ಮಲ್ಲಿಕಾರ್ಜುನ್ ತೆಂಬದವರೇ ತೆಂಬದಮನಿಯವರೇ, ಉಪಾಧ್ಯಕ್ಷರಾದಂಥ ಅಶೋಕ್ ಬಿಳ್ಳಣ್ಣವರವರೇ, ಈ ಸಂಘದ ಅಧ್ಯಕ್ಷರಾದಂಥ ಅಪ್ಪಾರಾವ್ ಮಕಾಶಿ ಅವರೇ, ಸುರೇಶ್ ರಂಗಣ್ಣವರವರೇ ಹಾಗೂ ದೇವನಗೌಡರು ಸಿದ್ದನಗೌಡ ಅವರೇ, ಮಾಂತೇಶ್ ಶಾಗೋಟಿ ಅವರೇ, ಹಿರಣ್ಣ ಜಡಿ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ನಮ್ಮ ದೇಶಿ ಸಂಸ್ಕೃತಿ ಉಳಿಸಿ ಬೆಳೆಸುವ ಪೂಜಾ ವಿಗ್ರಹಗಳು, ಗುಡಿ ಗೋಪುರಗಳು, ಲೋಹದ ಮೂರ್ತಿಗಳಿಗೆ ಬರೋಕ್ಕಾಗೋದಿಲ್ಲ ಅನ್ನೋ ದೃಷ್ಟಿಯಲ್ಲಿ ಈ ಭಾನುವಾರ ದಿವಸ ನಾವು ಆ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ. ಈ ಲಿಕ್ಕರ್ ಫ್ಯಾಕ್ಟ್ರಿ ಕಾರ್ಮಿಕರ ಮಜ್ದೂರ್ ಸಂಘ ಮಾಡೋದಕ್ಕೆ ಒಂದು ಇತಿಹಾಸನೇ ಇದೆ. ಅದನ್ನೆಲ್ಲ ಹೇಳ್ತಾ ಹೋದರೆ ಈಗ ಸಭೆ ಸಹ ತಡವಾಗಿ ಪ್ರಾರಂಭ ಆಗಿರೋದ್ರಿಂದ ಎಲ್ಲರಿಗೂ ಬಿಸಿಲಿನ ತಾಪ ತಡೆಯೋದಕ್ಕಾಗೋದಿಲ್ಲ. ಆದರೆ ಇಲ್ಲಿರ್ತಕ್ಕಂಥವ್ರು ಈ ಗ್ರಾಮದ ಹಿರಿಯರಿಗೂ ಹಲವಾರು ಜನರಿಗೆ ಗೊತ್ತಿದೆ. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಸುಮಾರು ಏಳೆಂಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಸಿಗಬೇಕಾದಂಥ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳೇ ಸಿಕ್ಕಿರಲಿಲ್ಲ. ಅದು ಅಲ್ಲದೆ ಅವರಿಗೆ ಪಿ ಎಫ್ ನಂಬರ್ ಸಹಿತ ಕೊಟ್ಟಿರಲಿಲ್ಲ. ಮತ್ತು ಇನ್ಸೂರೆನ್ಸ್, ನಾವೇನು ಇ ಎಸ್ ಐ ಅಂತ ಹೇಳ್ತೀವಿ, ಇ ಎಸ್ ಐ ಸೌಲಭ್ಯ ಇಡೀ ದೇಶಾದ್ಯಂತ ಎಲ್ಲ ಕಾರ್ಮಿಕರಿಗೂ ಕೊಡಬೇಕಂತ ಸರ್ಕಾರ ರೂಪ ಅದರ ರೂಪುರೇಷೆಗಳನ್ನು ತಯಾರು ಮಾಡಿದರೆ ಈ ಇ ಎಸ್ ಐ ಲಿಮಿಟ್ನಿಂದ ಹೊರಗಿದೆ, ಅಂದರೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಿಂದ ಹೊರಗಿದೆ, ಇಲ್ಲಿ ಈ ಕಾರ್ಮಿಕರಿಗೆ ಕೊಡೋಕ್ಕಾಗೋದಿಲ್ಲ ಅಂತಕ್ಕಂಥ ಒಂದು ಸಬೂಬಿನಲ್ಲಿ ಇಲ್ಲಿ ಇ ಎಸ್ ಐ ಕಾರ್ಡ್ ಸಮೇತವಾಗಿ ಯಾರಿಗೂ ವಿತರಣೆ ಮಾಡಿರಲಿಲ್ಲ.
ಆದರೆ ಈ ಕಂಪ್ನಿಯ ಕಾರ್ಮಿಕರು ನಮ್ಮ ಭಾರತೀಯ ಮಜ್ದೂರ್ ಸಂಘಕ್ಕೆ, ಅಂದರೆ ಮೊದಲು ನಾವು ಧಾರವಾಡ ಜಿಲ್ಲಾ ಮಜ್ದೂರ್ ಸಂಘದ ಅಡಿಯಲ್ಲಿ ನಾವು ಸದಸ್ಯತ್ವವನ್ನು ಮಾಡಿಸ್ತಾ ಇದ್ವಿ. ಆ ಧಾರವಾಡ ಜಿಲ್ಲಾ ಮಜ್ದೂರ್ ಸಂಘದ ಸದಸ್ಯತ್ವ ಆದ ನಂತರ ನಾವು ನಮ್ಮ ಸಂಘಟನೆಯಿಂದ ಏನೇನು ಬರಬೇಕೋ ಅದನ್ನೆಲ್ಲ ಕೊಡಿಸುವ ದೃಷ್ಟಿಯಲ್ಲಿ ನೂರಕ್ಕೆ ನೂರರಷ್ಟು ಸಫಲರಾಗಿದ್ದೇವೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಸಂಘಟನೆಯ ಉದ್ದೇಶ ದೇಶಕ್ಕೆ ಹಿತ ಮೇ ಕರೆಂಗೆ ಕಾಮ್, ಕಾಮ್ ಕಲೇಂಗೆ ಕಾಮ್ ಕಲೇಂಗೆ ಪೂರೇ ಧಾಮ್. ನಾವು ದೇಶದ ಹಿತಕ್ಕಾಗಿ ದುಡಿತೀವಿ, ಆ ದುಡಿಮೆಗೆ ತಕ್ಕ ಫಲವನ್ನು ಕೇಳ್ತೀವಿ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಈ ಸಂಘಟನೆಯನ್ನು ನಮ್ಮ ಹಿರಿಯರು ಹುಟ್ಟಾಕಿದ್ದಾರೆ. ಇವತ್ತು ನಾವು ಏನು ಕೆಲಸ ಮಾಡ್ತೀವಿ, ಆ ಕೆಲಸ ಮಾಡ್ತಕ್ಕಂಥ ಕಂಪ್ನಿನೂ ಬೆಳಿಬೇಕು, ಅಂದರೆ ಆ ಸಂಸ್ಥೆನೂ ಬೆಳಿಬೇಕು. ಆ ಸಂಸ್ಥೆಯ ಪರವಾಗಿ ನಾವೇನು ಶ್ರಮ ಹಾಕ್ತೀವಿ, ಕಾರ್ಮಿಕರು ಏನು ದುಡಿತಾ ಇದ್ದೇವೆ, ಆ ಕಂಪ್ನಿಯ ಲಾಭಾಂಶದಲ್ಲಿ ನಮ್ಮ ಕಾರ್ಮಿಕರ ಪಾಲು ಇದೆ, ಅವ್ರಿಗೆ ತಕ್ಕ ಕೂಲಿಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯ ಆಶೆಯಲ್ಲಿ ನಾವು ಕಾರ್ಮಿಕ ಆಯುಕ್ತರ ಹತ್ರ ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾವು ಕೇಸ್ ಫೈಲ್ ಮಾಡಿದ್ವಿ. ಅದ್ರ ಪ್ರಕಾರ ಈಗಿರ್ತಕ್ಕಂಥ ಮಾನ್ಯ ಕಾರ್ಮಿಕ ಸಹಾಯಕ ಕಾರ್ಮಿಕ ಆಯುಕ್ತರಾದಂಥ ಶ್ರೀಮತಿ ಶ್ವೇತಾ ಮೇಡಮ್ ಅವರು ಅದನ್ನು ಕೇಸನ್ನು ತೆಗೆದುಕೊಂಡು ಹಲವಾರು ಸಮಸ್ಯೆಗಳನ್ನು ನಿವಾರಣೆ ಮಾಡಿದ್ದಾರೆ. ಆದರೆ ನಾವು ಕೊಟ್ಟಿರ್ತಕ್ಕಂಥ ಎಂಟು ಹತ್ತು ಬೇಡಿಕೆಗಳಲ್ಲಿ ಎರಡು ಬೇಡಿಕೆಗಳು ಇವತ್ತಿಗೂ ಹಾಗೆ ಉಳಿದಿದ್ದವು. ಆದರೆ ಅದು ಮೇಲೆ ಅವ್ರಿಗೆ ಕಂಪ್ನಿಯಿಂದ ಅದಕ್ಕೆ ಅಪ್ರೂವಲ್ ಸಿಕ್ಕಿಲ್ಲ, ನಮಗೆ ಮ್ಯಾನೇಜ್ಮೆಂಟಿಂದ ನಮಗೆ ಇನ್ನೂ ಅದರ ಸೌಲಭ್ಯ ಒದಗಿಸಿಕೊಟ್ಟಿಲ್ಲ. ಅದನ್ನು ನಾವು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡೋದಿಷ್ಟೇ, ಆ ಸೌಲಭ್ಯವನ್ನು ನಮ್ಮ ಕಾರ್ಮಿಕರಿಗೆ ಕೊಡಲೇಬೇಕು. ಅದಕ್ಕೋಸ್ಕರ ನಾವು ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಕೆಲವು ನಿರ್ಣಯಗಳನ್ನು ಪಾಸ್ ಮಾಡಿ ನಮ್ಮ ಶಾಸಕರು ಬಂದಿದ್ದಾರೆ, ನಮ್ಮ ಕ್ಷೇತ್ರದ ಕ್ಷ ಶಾಸಕರು ಎಂ ಆರ್ ಪಾಟೀಲ್ ಸಾಹೇಬರು, ಅವರಿಗೂ ನಾವು ಆ ಮನವಿ ಪತ್ರವನ್ನು ಕೊಟ್ಟು ಅವ್ರ ಮುಖಾಂತರ ನಾವು ಕಾರ್ಮಿಕ ಇಲಾಖೆಗೆ ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮ ಇನ್ನುಳಿದ ಬೇಡಿಕೆಗಳು ಸಹಿತ ಈಡೇರಬೇಕು ಅಂತಕ್ಕಂಥ ಒತ್ತಾಯ ಆಶೆಯನ್ನು ಈ ಸಭೆ ಮುಖಾಂತರ ನಾನು ಮಾಡಲು ಬಯಸ್ತಾ ಇದ್ದೇನೆ.
ಒಂದು ಮಜ್ದೂರ್ ಸಂಘವನ್ನು ಇವರು ಕಟ್ಟಿದ್ದಾರೆ. ಅದರ ಕಟ್ಟಿರ್ತಕ್ಕಂಥ ಹಿನ್ನೆಲೆಯನ್ನು ಪ್ರಾಸ್ತಾವಿಕವಾಗಿ ಯಾವ ರೀತಿಯಾಗಿ ಇದು ಸಂಘವು ಬೆಳೆದು ಬಂತು ಅನ್ನೋದು ರೀತಿಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿರ್ತಕ್ಕಂಥ ಹನುಮಂತಪ್ಪ ಇಟ್ಗಿ ಸರ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಕಣ್ಣು ಇದ್ದ ಶಿರ, ಹಣ್ಣು ಇದ್ದ ಮರ, ಹೆಣ್ಣು ಇದ್ದ ಮನೆ ಸಂಪೂರ್ಣ. ಅದೇ ರೀತಿಯಾಗಿ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಜರುಗುವ ಪೂರ್ವದೊಳಗೆ ನಾವೇನು ಮಾಡಬೇಕಾಗ್ತೈತ್ರಿ ಅಂದ್ರೆ ದೀಪವನ್ನು ಬೆಳಗಿಸ್ಬೇಕು. ದೀಪ ಬೆಳಗುವ.
ಈ ಕಾರ್ಖಾನೆಯ ಮಾಲೀಕರಿಗೆ ಮತ್ತು ನಮಗೆ ಬರಬಾರ್ದು. ನಾವು ನಿಮ್ಮ ಜೊತೆ ಕೆಲಸ ಮಾಡ್ತೀವಿ. ನಾವು ನೆಮ್ಮದಿಯಿಂದ ಇದ್ದಾಗ ಆ ಫ್ಯಾಕ್ಟರಿ ನೆಮ್ಮದಿಯಿಂದ ಇನ್ನೂ ಇನ್ನೂ ಹೆಚ್ಚು ಬೆಳೀತದೆ. ಅದು ಹೆಚ್ಚು ಬೆಳೆದಂಗೆ ನಾವು ನೆಮ್ಮದಿಯಿಂದ ಇರ್ತೀವಿ. ಇದು ಬಹಳ ಮುಖ್ಯವಾದ ಸಂಗತಿ. ಒಂದು ಮನೆ ಒಳಗೆ ಒಳ್ಳೆಯ ವಾತಾವರಣ ಇರ್ಬೇಕಂದ್ರೆ ಮನೆ ಒಳಗ ತಂದೆ ತಾಯಿಗಳು, ಮಕ್ಕಳು ಎಲ್ಲರೂ ಕೂಡ ಸಾಮರಸ್ಯದಿಂದ ಇರಬೇಕು. ಮನೆ ಒಳಗ ತಂದೆ ಒಂದು ಮಾತು ಹೇಳ್ತಾನೆ, ತಾಯಿ ಒಂದು ಮಾತು ಹೇಳ್ತಾಳೆ, ವಯಸ್ಸಿಗೆ ಬಂದಂತ ಮಕ್ಕಳು ಬೇರೆ ದಾರಿ ಒಳಗೆ ಹೋಗ್ತಾರೆ ಅಂದ್ರೆ ಆ ಮನೆಯ ವಾತಾವರಣ ಸರಿ ಇರೋದಿಲ್ಲ. ಅದೇ ರೀತಿ ಈ ಕಾರ್ಖಾನೆಯಲ್ಲಿ ಈ ಕಾರ್ಖಾನೆಯ ವಾತಾವರಣ, ಕಾರ್ಖಾನೆಯೇ ಬೆಳೀತಾ ಹೋಗ್ಬೇಕಂದ್ರೆ ಅಲ್ಲಿರುವಂತಹ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತಹ ನಾವು ಕಾರ್ಮಿಕರು, ಕಾರ್ಖಾನೆಯಲ್ಲಿ ಇರುವಂತಹ ಮಿಡಲ್ ಮ್ಯಾನೇಜ್ಮೆಂಟ್, ಮಾ ಕಾರ್ಮಿಕರು ಮತ್ತು ಮಾಲೀಕರ ನಡುವೆ ಸೂಪರ್ವೈಸರ್ಸ್ ಅಂತ ಒಂದು ಟೀಮ್ ಇರ್ತೈತೆ, ಒಂದು ಹತ್ತು ಹದಿನೈದು ಜನ ಇರ್ತಾರೆ ಅವರು. ಅವರು ಮತ್ತು ಮಾಲೀಕರು ಈ ಮನ್ ಮೂರು ಮಂದಿ ನಡುವೆ ಸಾಮರಸ್ಯ ಇರಬೇಕು, ಹೊಂದಾಣಿಕೆ ಇರಬೇಕು. ಅವ್ರೇನ್ ಬಿಡ ಬೇಕಾದ್ ಮಾಡಿದ್ರು ಬಂದ ಬರ್ತಾರ ಅನ್ನುವಂಥ ಮನಸ್ಥಿತಿ ಅವ್ರಿಗೂ ಸಾಮರಸ್ಯ ಇರಬೇಕು, ಹೊಂದಾಣಿಕೆ ಇರಬೇಕು. ಅವ್ರೇನ್ ಬಿಡ ಬೇಕಾದ್ ಮಾಡಿದ್ರು ಬಂದ ಬರ್ತಾರ ಅನ್ನುವಂಥ ಮನಸ್ಥಿತಿ ಅವ್ರಿಗೂ ಇರಬಾರ್ದು, ಬಿಟ್ರೆ ನಮ್ ಬಿಟ್ಟು ಹೆಂಗ್ ಮಾಡ್ತಾರೆ ನೋಡೋಣ ಅಂತ ನಮ್ಮ ಮನಸ್ಸಿನಾಗೂ ಇರಬಾರ್ದು. ಇವೆಲ್ಲರ ನಡುವೆ ಸಾಮರಸ್ಯ ಮತ್ತು ಹೊಂದಾಣಿಕೆಯಿಂದ ಇದ್ದಾಗ ಯಾವ ಸಂಸ್ಥೆಗೋಸ್ಕರ ನಾವು ಕೆಲಸ ಮಾಡ್ತೀವಿ ಆ ಸಂಸ್ಥೆ ಅಭಿವೃದ್ಧಿ ಆಗ್ತದೆ. ಆದರೆ ನಾವೆಲ್ಲ ಕೆಲಸ ಮಾಡೋ ಸಂಸ್ಥೆ ಲಿಕ್ಕರ್ ಫ್ಯಾಕ್ಟ್ರಿ ಐತಿ. ಒಂದು ಸಮಾಜದ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ನಾವೆಲ್ಲ ಯೋಚನೆ ಮಾಡೋಕಾದ್ರೆ ಸಮಾಜದೊಳಗೆ ಸರಾಯಿ ಕುಡಿಯೋರ ಸಂಖ್ಯೆ ಕಡಿಮೆ ಆಗ್ಬೇಕು. ಈಗ ನಾವು ಫ್ಯಾಕ್ಟ್ರಿ ಕೆಲಸ ಮಾಡ್ತೀವಿ, ಸಂಜೆ ಮುಂದೆ ಹೋಗ್ಬೇಕಾದ್ರೆ ನಾವು ಒಂದೊಂದು ತೊಗೊಂಡು ಹೋಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗ್ತೈತಿ ಮನ್ಯಾಗೆಲ್ಲ? ಅದಕ್ಕೆ ಈ ಫ್ಯಾಕ್ಟ್ರಿಯ ಸಂಘಟನೆ ಪ್ರಾರಂಭ ಆಗೈತಿ. ನಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಿನಿಂದ, ಒಮ್ಮನಸ್ಸಿನಿಂದ, ಒಮ್ಮತದಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ನಮ್ಮ ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಮಾಡೋಣ. ಹೋರಾಟ ಮಾಡದಿರುವಂಥ ಪರಿಸ್ಥಿತಿ ಇನ್ನು ಬರಂಗಿಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಹಿರಿಯರು ಅದರ ಬಗ್ಗೆ ಮಾತಾಡ್ಯಾರ. ಅಕಸ್ಮಾತ್ ಅವಶ್ಯಕತೆ ಬಿದ್ದರೆ ನಾವೆಲ್ಲ ಕೂಡ ಹೋರಾಟ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಂಘಟಕರಿಗೆ, ನನ್ನ ಮಾತನ್ನು ಕೇಳಿದಂಥ ಎಲ್ಲ ಕಾರ್ಮಿಕರಿಗೆ, ತಾಯಂದಿರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರಗಳು.
ಅದರ್ಸ್ ಒಂದು ನಿರ್ವಹಣೆ ಅಂತಕ್ಕಂಥದ್ದು ಹೆಂಗಪ್ಪ ಅಂತಂದ್ರೆ, ಕೇವಲ ಒಬ್ಬ ಮಾಲಕ ಒಂದು ಕುರ್ಚಿ ಮ್ಯಾಗ ಕುಂತು ಒಂದು ಕಂಪ್ನಿ ನಡೆಸ್ತಾರಂದ್ರೆ ಆಗೋದಿಲ್ಲ. ಅದಕ್ಕೆಲ್ಲ ನಿಮ್ಮಂಥ ಕಾರ್ಮಿಕರು ಶ್ರಮ ಪಟ್ಟರೆ ಮಾತ್ರ ಆ ಮಾಲಕ ಆ ಕಂಪ್ನಿನ ನಡೆಸಲಿಕ್ಕೆ ಸಾಧ್ಯ ಆಗ್ತತೆ ಅನ್ನೋ ರೀತಿ ಒಳಗೆ ಮೂರು ಮ್ಯಾನೇಜ್ಮೆಂಟ್ ಇರ್ತಾವು: top level, middle level, lower level. Lower level ಒಳಗೆ ಬರ್ತಕ್ಕಂಥವ್ರು ಮತ್ತು ಮಿಡಲ್ ಲೆವೆಲ್ ಒಳಗೆ ಬರ್ತಕ್ಕಂಥವ್ರು ನೀವು ಸರಿಯಾಗಿ ಕೋಆರ್ಡಿನೇಷನ್ ಇದ್ರೆ ಮಾತ್ರ ಟಾಪ್ ಲೆವೆಲ್ನಾಗ ಇರ್ತಕ್ಕಂಥವ್ರು ಎ ಸಿ ರೂಮ್ನಾಗ ಕುಂದ್ರಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದನ್ನು ಅತ್ಯಂತ ಮಾರ್ಮಿಕವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥ ಜಯತೀರ್ಥ ಕಟ್ಟಿ ಸಾಹೇಬರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ನುಡಿಗಳನ್ನು ವ್ಯಕ್ತಪಡಿಸಿ ನಮ್ಮೆಲ್ಲರ.